ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರಾಗಿದ್ದರೆ ಫಸ್ಟ್ ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು.
ಈ ದಿನ ಸೆಪ್ಟೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ಗೋಚಾರದಿಂದ ಯಾವ ರೀತಿ ಅನುಕೂಲ ಫಲಗಳಿದೆ, ಯಾವ ರಾಶಿಗೆ ಗ್ರಹ ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರವನ್ನು ಪಾಲಿಸಿದರೆ ಈ ಸೆಪ್ಟೆಂಬರ್ ಮಾಸ ಅನುಕೂಲವಾಗಿರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ ಮಾಸ ಒಂದು ಅಪರೂಪವಾಗಿರುವಂಥ ಮಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸೆಪ್ಟೆಂಬರ್ ಮಾಸದಲ್ಲಿ 7ನೇ ತಾರೀಕು ಆಗ್ತಾ ಇರುವಂಥ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣವಾಗಿರಬಹುದು ಮತ್ತು ಪಿತೃದೇವತೆಗಳನ್ನು ಆರಾಧಿಸಲು ಅವರ ಆಶೀರ್ವಾದವನ್ನು ಪಡೆಯಲು ಮಾಡುವಂತಹ ಈ ಪಿತೃಪಕ್ಷಗಳಾಗಿರಬಹುದು. ಈ ವಿಷಯಗಳಿಂದ ಈ ಮಾಸ ಪ್ರತ್ಯೇಕವಾಗಿರುವಂಥ ಒಂದು ಮಾಸ ಅಂತಾನೆ ಹೇಳಬಹುದು. ಈ ಮಾಸದಲ್ಲಿ ಮುಖ್ಯವಾಗಿ ಕುಂಭರಾಶಿ ಜಾತಕದವರಿಗೆ ಈ ಸಾಡೆ ಸಾತಿನ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಸಾಡೆ ಸಾತಿನ ಎರಡನೇ ಅಂದರೆ ಕೊನೆಯ ಹಂತ ನಡೀತಾ ಇದೆ. ಅಂದರೆ ಕೊನೆಯ 2.5 ವರ್ಷಗಳ ಕಾಲದಲ್ಲಿ ಈಗ 5.5 ವರ್ಷಗಳಿಂದ ಏನೇನು ಕೆಲವೊಂದು ಅಲಕ್ಷ್ಯದಿಂದ ಆಗಿರಬಹುದು ಅಥವಾ ಕೆಲವೊಂದು ಪ್ರಯತ್ನಗಳಲ್ಲಿ ವಿಫಲತೆ ಆಗಿರುವಂಥ ಸಂದರ್ಭಗಳಿರಬಹುದು, ಕೆಲವೊಂದು ಮಿಸ್ಟೇಕ್ಸು ಇಂಥ ಪಾಠವನ್ನು ಕಲಿತುಕೊಂಡು ಈಗ ಅದನ್ನೆಲ್ಲವನ್ನು ಕೂಡ ಸರಿ ಮಾಡಿಕೊಂಡು ಮತ್ತೆ ಪ್ರೀವಿಯಸ್ ಡೇಸಲ್ಲಿ ವರ್ಷಗಳಲ್ಲಿ ಮಾಡಿರುವಂಥ ಪ್ರಯತ್ನಗಳು ಇನ್ನು ಕೇಸ್ ಏನಾದರೂ ವೈಫಲ್ಯವಾಗಿದ್ದರೆ ಈ ಸಂದರ್ಭದಲ್ಲಿ ಆ ಪ್ರಯತ್ನಗಳನ್ನು ಕೈ ಹಿಡಿದು ಸಕ್ಸಸ್ ಹಾಕುವುದಕ್ಕೆ ಈಗ ಸ್ವಲ್ಪ ಅನುಕೂಲವಾಗಿದೆ ಅಂತ ಹೇಳ್ಬೋದು ಮುಖ್ಯವಾಗಿ ಕುಂಭರಾಶಿಯವರಿಗೆ. ಆದರೆ ಈ ಮೇ 18ರಂದು ಬದಲಾವಣೆ ಆಗಿರುವಂತಹ ರಾಹು ಗ್ರಹವು ಜನ್ಮದಲ್ಲೇ ಇರುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಕುಂಭರಾಶಿಯವರಿಗೆ ಒಂದು ಕಲ್ಪನಾ ಒಂದು ಭ್ರಮೆಯಿಂದ ತುಂಬಿರುವಂಥ ಒಂದು ಮಾಯೆಯಿಂದ ತುಂಬಿರುವಂಥ ಒಂದು ಕೆಲವೊಂದು ವಿಷಯಗಳು ಅನುವು ಇವರಿಗೆ ಗೊತ್ತಾಗ್ತಾ ಇರುತ್ತೆ. ಮುಖ್ಯವಾಗಿ ರಾಹುಗ್ರಹ ಅಂದ್ರೇ ಒಂದು ಮಾಯಾಗ್ರಹವಾಗಿರುತ್ತೆ. ಇದು ನಮ್ಮಲ್ಲಿ ವಿಶ್ವಾಸ, ಆತ್ಮವಿಶ್ವಾಸವನ್ನು ಕೊಡುತ್ತೆ. ಆದರೆ ಆ ಆತ್ಮವಿಶ್ವಾಸ, ಧೈರ್ಯ ಅನ್ನೋದು ಒಂದು ರೀತಿ ಓವರ್ ಕಾನ್ಫಿಡೆನ್ಸ್ ಆಗುವುದಕ್ಕೆ ಕೆಲವೊಂದು ವಿಷಯಗಳಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು, ಅಂದರೆ ತಪ್ಪುಗಳಂತ ತಿಳಿದಿದ್ದರೂ ಕೂಡ ಆ ವಿಷಯಗಳ ಕಡೆಗೆ ಆಕರ್ಷಣೆ ಮಾಡಿಕೊಂಡು ಆ ವಿಷಯಗಳನ್ನು ಪಾಲಿಸುವುದಕ್ಕೆ ಆಗ್ತಾ ಇರುತ್ತೆ. ಅಂದರೆ ಈಗ ಕೆಲವೊಂದು ವ್ಯಾಪಾರಗಳು ಪ್ರಯತ್ನಗಳು ಮಾಡಬೇಕು ಅಂದರೆ ಕೆಲವೊಂದು ಈ ಸರ್ಕಾರದ ಪರ್ಮಿಷನ್, ಲೈಸೆನ್ಸ್, ಒಂದು ಹೋಟೆಲ್ ಮಾಡ್ಕೋಬೇಕು ಅಂದ್ಕೊಂಡ್ರೂ ಕೂಡ ಒಂದು ಲೈಸೆನ್ಸ್ ಬೇಕಾಗಿರುತ್ತೆ. ಈಗ ಸದ್ಯಕ್ಕೆ ಮಾಡೋಣ, ಬಂದಾಗ ಕೇಳಿಕೊಳ್ಳೋಣ ಅನ್ನೋ ರೀತಿಯಲ್ಲಿ ಅಂದರೆ ಒಂದು ಅಜಾಗ್ರತೆ, ಒಂದೇ ಇರ್ರೆಸ್ಪಾನ್ಸಿಬಿಲಿಟಿ, ಕೆಲವೊಂದು ಯಾರು ಏನು ಮಾಡ್ಕೊಳ್ತಿದ್ದಾರೆ ಅನ್ನುವಂತಹ ಒಂದು ಮೊಂಡುತನ ಅನ್ನೋದು, ಮೊಂಡು ಧೈರ್ಯ ಅನ್ನೋದು ಕೆಲವೊಂದು ವಿಷಯಗಳನ್ನು ಮಾಡ್ತಾ ಇರುತ್ತೆ. ರಾಹು ಜನ್ಮದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ರಾಹು ಅಂದ್ರೇ ಈ ಮಾರುವೇಷ ಹಾಕಿಕೊಂಡು ಆ್ಯಕ್ಟಿಂಗ್ ಮಾಡುವಂತಹ ವ್ಯಕ್ತಿಗಳಿಗೆ ಅಂದರೆ ಕವಾಡ ಹಾಕಿಕೊಂಡು ಅಂದರೆ ನಿಜವಾಗಿರುವಂಥ ಸ್ವರೂಪ ಬೇರೆ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಒಂದು ಗೊತ್ತಿಲ್ಲದೆ ಇರುವಂಥ ಸ್ವಭಾವದಲ್ಲಿ ಬಂದಿರುವಂಥ ಬದಲಾವಣೆಗಳಾಗಿರಬಹುದು. ಒಂದು ಮುಖವಾಡ ಹಾಕಿಕೊಂಡು ನಟನೆ ಮಾಡೋದಕ್ಕೆ ಅಕ್ರಮವಾಗಿ ಅನೈತಿಕವಾಗಿ ಸಂಪಾದನೆಗೆ ಇದ್ದಿದ್ದನ್ನೆಲ್ಲ ಇಲ್ಲದಂಗೆ ಅಥವಾ ಇರೋದನ್ನು ಅಂದರೆ ಇದ್ದಿದ್ದನ್ನು ಇಲ್ದಂಗೆ ಇಲ್ದಿರೋದನ್ನು ಇರೋ ಥರ ಒಂದು ಮಾಯೆ ಮಾಡುವ ರೀತಿಯಲ್ಲಿ ಈ ಸಂದರ್ಭಗಳು ಕೆಲವೊಂದು ಪರಿಸ್ಥಿತಿಗಳನ್ನು ಉಂಟು ಮಾಡುತ್ತೆ. ಇದು ಒಂದು ರೀತಿ ಭ್ರಮೆ ದೂರ ಅಂದರೆ ಕೆಲವೊಂದು ದೂರದ ಪ್ರದೇಶ ನುಣ್ಣಗಿರುತ್ತೆ ಅನ್ನುವ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಈ ಜನ ತುಂಬ ಕಂಫರ್ಟಬಲ್, ಈ ಜನ ತುಂಬ ಕಂಫರ್ಟಬಲ್ ಆಗಿ ನಡೀತಾ ಇರುತ್ತೆ. ಬಟ್ ಸ್ವಲ್ಪ ಅತ್ಯಾಶೆ ಇತ್ಯಾದಿ ವಿಷಯಗಳಿಂದ ಕೆಲವೊಂದು ಸಾಹಸಗಳಿಗೆ ಕೈ ಹಾಕಿ ಕೈ ಸುಟ್ಟುಕೊಳ್ಳುವಂಥ ಪರಿಸ್ಥಿತಿ. ಯಾಕಂದರೆ ಕುಂಭರಾಶಿಗೆ ಅಧಿಪತಿ ಬಂದು ಶನಿ ಪರಮಾತ್ಮರಾಗಿರುತ್ತಾರೆ. ಆದ್ದರಿಂದ ರಾಹು ಎಷ್ಟೇ ಟ್ರಿಕ್ಸ್ ಮಾಡಿದ್ರೂ ಕೂಡ ಕರ್ಮಾಧಿಪತಿ ಕರ್ಮಕ್ಕೆ ಕರ್ಮಸ್ಥಾನದ ಅಧಿಪತಿಯಾಗಿರುವಂತಹ ಶನಿ ಪರಮಾತ್ಮರು ಈ ವಿಷಯದಲ್ಲಿ ತುಂಬ ರಾಶ್ಯಾಧಿಪತಿಯಾಗಿರುವುದರಿಂದ ಈ ರೀತಿ ವಿಷಯಗಳು ಕುಂಭರಾಶಿಯವರಿಗೆ ಅನುಕೂಲವಾಗುವುದಿಲ್ಲ. ವಿಪರೀತವಾಗಿರುವಂಥ ಒಂದು ಆತ್ಮವಿಶ್ವಾಸ ಇಲ್ಲ ಅಥವಾ ಅವರಿಗೆ ಇಲ್ಲದೇ ಇರುವಂಥ ಅಧಿಕಾರವನ್ನು ಚಲಾಯಿಸುವುದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಒಂದು ಬೈಕಲ್ಲಿ ಹೋಗ್ತಾ ಇರ್ತಾರೆ, ದಾರಿಯಲ್ಲಿ ಯಾರಾದರೂ ನಿಲ್ಲಿಸ್ತಾರೆ, ನಾವು ಯಾರು ಗೊತ್ತಾ, ನನಗೆ ಅವರು ಗೊತ್ತು, ನನಗೆ ಇವರು ಗೊತ್ತು, ನಾವು ಯಾವ ಡಿಪಾರ್ಟ್ಮೆಂಟ್, ಈ ರೀತಿ ಮಾಡುವಂಥ ಕೆಲವೊಂದು ಸಂದರ್ಭಗಳು ಆಗ್ತಾ ಇರುತ್ತೆ. ಹೇಳಿ ಫೋನ್ ಮಾಡಿ ಅಂತ ಹೇಳ್ತಾರೆ, ಭಯ ಬೀಳಲ್ಲ. ಆದ್ದರಿಂದ ಇಲ್ದಿರುವಂತಹ ಒಂದು ಅಧಿಕಾರವನ್ನು ಪ್ರದರ್ಶಿಸುವುದಕ್ಕೆ ಒಂದು ರೀತಿ ಆತ್ಮವಿಶ್ವಾಸ ಕೊಡ್ತಾ ಇರುತ್ತೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಇವರೇ ಮುಂದೆ ನಿಂತು ಅಧಿಕಾರ ಇಲ್ದಿದ್ರೂ ಕೂಡ ತುಂಬ ಅಧಿಕಾರವನ್ನು ಪ್ರದರ್ಶಿಸುತ್ತಾ ಇರ್ತಾರೆ. ಅದು ಮಾಡಿರಿ, ಇದು ಮಾಡಿರಿ, ಇನ್ನೂ ಮುಗಿಲಿಲ್ಲ, ಅದು ಎಲ್ಲಿ ಹೋಯಿತು, ಈ ರೀತಿ ಕೆಲವೊಂದು ವಿಷಯಗಳು ಈ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ರಾಹುವಿನ ಜನ್ಮ ಪ್ರಭಾವದಿಂದ ಅಧಿಕಾರವನ್ನು ಪ್ರದರ್ಶಿಸುವುದಕ್ಕೆ ಇರುತ್ತೆ. ಯಾವುದನ್ನು ಲೆಕ್ಕ ಮಾಡಲ್ಲ ಇವರು. ಈ ರೀತಿ ಪ್ರಾಬ್ಲಮ್ ಆಗುತ್ತಪ್ಪ, ಬೇಡ ಅಂದರೆ ನೋಡಿಕೊಳ್ಳೋಣ ಆ ಟೈಮ್ ಬಂದಾಗ, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಧೈರ್ಯದಿಂದ, ಒಂದು ಮೊಂಡು ಧೈರ್ಯದಿಂದ ಪ್ರಯತ್ನಗಳಿಗೆ ಕೈ ಹಾಕ್ತಾ ಇರ್ತಾರೆ. ಈಗ ಮುಖ್ಯವಾಗಿ ಏನಪ್ಪ ಅಂದರೆ ಈ ಮಾಸದಲ್ಲಿ, ಸೆಪ್ಟೆಂಬರ್ ಮಾಸದಲ್ಲಿ ಸ್ವಾಭಾವಿಕವಾಗಿ ಇವರು ಏನಪ್ಪ ಅಂದರೆ ಇವರ ಅವಶ್ಯಕತೆಗಳನ್ನು, ಇವರ ಪೂರೈಕೆಗಳನ್ನು ಕೂಡ ಪಕ್ಕೆಯಲ್ಲಿ ಇಟ್ಟುಬಿಟ್ಟು, ಅಂದರೆ ಪಕ್ಕದಲ್ಲಿ ಇಟ್ಬಿಟ್ಟು ಬೇರೆಯವರಿಗೆ ಉದ್ಧಾರ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಅವರಿಗೆ ಒಂದು ಉದ್ಧಾರ ಮಾಡಿಕೊಂಡು ಲೈಫಲ್ಲಿ ಸೆಟಲ್ ಆಗೋದಕ್ಕೆ ಸ್ವಾಭಾವಿಕವಾಗಿ ತುಂಬ ಮದುವೆ ಆಗಿರಬಹುದು, ಕೆಲವೊಂದು ಜೀವನದಲ್ಲಿ ಸ್ಥಿರತ್ವ ಆಗಿರಬಹುದು. ಇವರಿಗೆ ತುಂಬ ಲೇಟ್ ಆಗ್ತಾ ಇರುತ್ತೆ. ಯಾಕಂದರೆ ಬೇರೆಯವರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಇರ್ತಾರೆ. ಕುಟುಂಬದ ಅಥವಾ ಈ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಸೆಟಲ್ ಮಾಡೋಣ, ಸಿಸ್ಟರ್ಸ್ ಮದುವೆ ಮಾಡೋಣ, ಒಂದು ಮನೆ ಕಟ್ಟೋಣ, ಇದೇ ರೀತಿ ನಡೀತಾ ಇರುತ್ತೆ ಇವರ ಜೀವನದಲ್ಲಿ. ಆದ್ದರಿಂದ ಈ ಸಂದರ್ಭದಲ್ಲಿಯೂ ಸಹ ಇವರಿಗೆ ಸ್ವಾಭಾವಿಕವಾಗಿ ತಮ್ಮ ಆದ್ಯತೆಗಳನ್ನು, ತಮ್ಮ ಪ್ರಯಾರಿಟೀಸ್ನ ಪಕ್ಕದಲ್ಲಿ ಇಟ್ಟುಬಿಟ್ಟು ಇವರು ಬೇರೆಯವರ ಆಸೆಗಳನ್ನು ಪೂರೈಸೋದಕ್ಕೆ, ಅವರ ಲೈಫನ್ನು ಸೆಟ್ ಮಾಡೋದಕ್ಕೆ, ಇವರು ಅವರ ವಿವಾಹಗಳು ಮಾಡೋದಕ್ಕೆ ಒಂದು ಯಾವುದಾದ್ರೂ ಒಂದು ಉದ್ಯೋಗ ಕೊಡಿಸಬೇಕು, ರೆಕಮೆಂಡ್ ಮಾಡಿ ಅಂತ ಅಂದ್ರೂ ಈ ರೀತಿ ಪ್ರತಿಯೊಂದು ಕೂಡ ವಿಷಯಗಳಲ್ಲಿ ತಮ್ಮ ಆದ್ಯತೆಗಳನ್ನು ವಿಸ್ಮಯ ಅಂದರೆ ಈ ರೀತಿ ಕೆಲವೊಂದು ವಿಷಯಗಳನ್ನು ಈ ಮರೆಯೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಎಷ್ಟು ಕಷ್ಟ ಪಡ್ತಾ ಇರ್ತಾರೆ ಅಂದರೆ ಖಂಡಿತ ಆಗಲೇಬೇಕು, ನಡಿಲೇಬೇಕು ಅನ್ನುವ ರೀತಿಯಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ಹೆಗಲ ಮೇಲೆ ಹಾಕ್ಕೊಂಡು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇನ್ನು ಈಗ ಮುಖ್ಯವಾಗಿ ಯಾವುದಾದರೂ ಹೊಸ ಉದ್ಯೋಗಗಳು, ಹೊಸ ಪ್ರಯತ್ನಗಳು ಇವರು ಏನಾದರೂ ಮಾಡ್ತಾ ಇದ್ದರೆ ವಿಳಂಬವಾಗ್ತಾ ಇರುತ್ತೆ. ಆದರೆ ಇವರು ನೋಡ್ತಾ ಅಂದರೆ ನೋಡಿಸ್ತಾ ಇರುವಂತಹ ಮಾರ್ಗದರ್ಶನಗಳು, ಸಲಹೆಗಳು ಅನ್ನೋದು ಬೇರೆಯವರಿಗೆ ತುಂಬ ಉತ್ತಮ ರೀತಿಯಲ್ಲಿ ಫಲಕಾರಿ ಆಗ್ತಾ ಇರುತ್ತೆ. ಈಗ ನೀವೇನಾದರೂ ಈ ಸಂದರ್ಭದಲ್ಲಿ ಎಷ್ಟೇ ನೀವು ಕುಟುಂಬಕ್ಕೆ ಕೆಲಸ ಮಾಡಿದ್ರೂ, ತ್ಯಾಗ ಮಾಡಿದ್ರೂ, ಎಲ್ಲೇ ಈ ವಿಷಯಗಳಲ್ಲಿ ಏನೇ ವಿಷಯಗಳಲ್ಲಿ ಮಾಡಿದ್ರು ಕೂಡ ಕೆಲವೊಂದು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಕುಟುಂಬಸ್ಥರಿಂದ ಸ್ವಲ್ಪ ನಿರುತ್ಸಾಹಗೊಳಿಸುವಂತಹ, ಸ್ವಲ್ಪ ನಿರುತ್ಸಾಹಗೊಳಿಸುವ ಮಾಡುವಂತಹ ಸಂದರ್ಭಗಳು ಬರುತ್ತೆ. ಬೇಡಪ್ಪ ರಿಸ್ಕು, ಅದರ ಮೇಲೆ ಇನ್ವೆಸ್ಟ್ ಮಾಡಬೇಡ, ಅದಕ್ಕೆ ಖರ್ಚು ಮಾಡಬೇಡ, ಅವರ ಉದ್ದೇಶ ಏನಿರುತ್ತೋ ಗೊತ್ತಿಲ್ಲ. ಬಟ್ ನಿಮ್ಮ ಪ್ರಯತ್ನಗಳಿಗೆ ಈ ಕೆಲವೊಂದು ಸಂದರ್ಭಗಳಲ್ಲಿ ಇವರು ಅಡ್ಗಾಲಾಗ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಪ್ರತಿಯೊಂದು ವಿಷಯಗಳನ್ನು ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನಗಳಲ್ಲಿ ಸ್ವಲ್ಪ ನಿರುತ್ಸಾಹವನ್ನು ಉಂಟು ಮಾಡೋದಕ್ಕೆ ಕಾರಣ ಆಗ್ತಾ ಇರುತ್ತೆ. ಆದ್ರೂ ಕೂಡ ಗುರುವಿನ ಬಲ ತುಂಬ ಈ ಪಂಚಮ ದೃಷ್ಟಿ ಮುಖಾಂತರ ಗುರುವಿನ ದೇವಗುರು ಬೃಹಸ್ಪತಿಯ ದೃಷ್ಟಿ ಏನಿರುತ್ತೋ, ಅವರ ಆಶೀರ್ವಾದ ಏನಿರುತ್ತೋ, ಈ ಸಕಲ ದೇವತೆಗಳಿಗೆ ಗುರು ಆಗಿರುವಂಥ ಗುರು ಪರಮಾತ್ಮನ ದೃಷ್ಟಿ ಇದ್ದರೆ ಸಾಕು. ವಿದ್ಯೆ, ವಿಜ್ಞಾನ, ಜ್ಞಾನ ಸಂಪತ್ತು, ಸವಲತ್ತು, ನಿಮ್ಮ ನಡತೆ, ಸಂಸ್ಕಾರ ಎಲ್ಲವೂ ಕೂಡ ಗುರುದೇವರು ಕೊಡ್ತಾ ಇರ್ತಾರೆ. ಆದ್ದರಿಂದ ಇವರ ಪಂಚಮ ದೃಷ್ಟಿ ಅನ್ನೋದು ಅದು ನಿಮ್ಮ ಅಭಿವೃದ್ಧಿಗೆ ಈ ಸಂದರ್ಭದಲ್ಲಿ ನಿಮ್ಮ ಅಭಿವೃದ್ಧಿಗೋಸ್ಕರ ಮಾಡಬೇಕಾಗಿರುವಂತಹ ಪ್ರಯತ್ನಗಳು, ನಿಮ್ಮ ಸಂತಾನದ ಅಭಿವೃದ್ಧಿಗೋಸ್ಕರ ಮಾಡುವಂತಹ ಪ್ರಯತ್ನಗಳು, ನಿಮ್ಮ ಸಂತಾನಕ್ಕೆ ಲೈಫ್ ಸೆಟಲ್ ಆಗೋ ಥರ ಕೆಲವೊಂದು ವಿಷಯಗಳನ್ನು ಮಾಡಬೇಕು. ಅಥವಾ ಕೆಲವೊಂದು ತುಂಬ ದಿನಗಳಿಗೆ ಅನುಕೂಲವಾಗಿ ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಣ, ಅಥವಾ ಒಂದರಲ್ಲಿ ಫಿಕ್ಸ್ ಅಂದರೆ ಡಿಪಾಸಿಟ್ ಮಾಡೋಣ, ಅಥವಾ ಸಂತಾನ ನಿಮಗೆ ಒಳ್ಳೆಯ ಉದ್ಯೋಗಗಳು ಸಿಗುವುದಾಗಿರಬಹುದು. ಕೆಲವೊಂದು ಅನುಕೂಲವಾಗಿರುವಂಥ ಸಿಚುವೇಶನ್ ಸಂತಾನದ ಮುಖಾಂತರ ಸಿಹಿ ಸುದ್ದಿಗಳನ್ನು ಕೇಳುವುದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ನಿಮ್ಮ ಜೀವನ ನಡೆಸೋದಕ್ಕೆ ಮುಂದಿನ ದಿನಗಳಿಗೆ ನಿಮಗೆ ಸಪೋರ್ಟ್ ಆಗಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಇಷ್ಟು ದಿನ ನಿಮ್ಮ ಸಂಪಾದನೆ, ನಿಮ್ಮ ಇನ್ಕಮ್, ನಿಮ್ಮ ಸ್ಯಾಲ್ರಿ ಮುಖಾಂತರ ನಡ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ನಿಮ್ಮ ಸಂತಾನವೂ ಕೂಡ ಯಾವುದೋ ಒಂದು ಒಳ್ಳೆಯ ಸಂಸ್ಥೆಯಲ್ಲಿಯೋ ಉದ್ಯೋಗ ಪಡೆಯೋದ್ರಿಂದ ಸ್ವಲ್ಪ ಒತ್ತಡ ಅನ್ನೋದು ಮತ್ತು ಹೂಡಿಕೆಗೆ, ಉಳಿತಾಯಗಳಿಗೆ ಒಂದು ರೀತಿ ಟೈಮ್ ಬಂದಿದೆ ಅನ್ನೋ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಇರುತ್ತೆ.
ಅದೇ ರೀತಿ ನೀವು ಮಾಡುವಂಥ ಒಳ್ಳೆಯ ಕೆಲಸಗಳ ಮುಖಾಂತರ ನೀವು ನಿಮ್ಮಲ್ಲಿ ಇರುವಂತಹ ಪ್ರಾಮಾಣಿಕ ವ್ಯಕ್ತಿತ್ವ, ಒಳ್ಳೆಯತನದ ಮುಖಾಂತರ ಹೊರಗಡೆ ಸಮಾಜದಲ್ಲಿ ಒಂದು ಒಳ್ಳೆಯ ನೇಮು, ಫೇಮು, ಗೌರವ, ರೆಸ್ಪೆಕ್ಟ್ ಪಡೆಯುವುದಕ್ಕೆ, ಒಳ್ಳೆಯ ಹೆಸರನ್ನು ಗಳಿಸುವುದಕ್ಕೆ ಇದು ಅನುಕೂಲವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಏನಪ್ಪ ಅಂದರೆ 11ನೇ ಸ್ಥಾನದಲ್ಲಿಯೂ ಕೂಡ ಇವರಿಗೆ ಗುರುಗೆ ಇರುವಂತಹ ಒಂದು ಏಕದಶ ಸ್ಥಾನ ವೀಕ್ಷಣೆ ಮುಖಾಂತರ ಇವರು ಎಲ್ಲಿರುವಂತಹ ಒಂದು ಪ್ರತಿಭೆ, ಇವರಲ್ಲಿ ಇರುವಂತಹ ಒಂದು ಸ್ಕಿಲ್, ಇವರಲ್ಲಿ ಇರುವಂತಹ ಒಂದು ಟ್ಯಾಲೆಂಟ್ಗೆ ಇವರು ಮಾಡುವಂಥ ಕೆಲವೊಂದು ವಿಷಯ, ಒಳ್ಳೆಯ ವಿಷಯಗಳ ಮುಖಾಂತರ ಈಗ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಅಂದರೆ ಇವರು ಮಾಡುವಂತಹ ಪ್ರಯತ್ನಗಳಿಗೆ ಬೇರೆಯವರ ಮುಖಾಂತರ ಕೂಡ ಸಹಾಯ ಸಹಕಾರಗಳನ್ನು ಪಡೆದು ಕೆಲವೊಂದು ಮುಖ್ಯವಾಗಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡುವುದಕ್ಕೆ ಈ ತಿಂಗಳು ಅನುಕೂಲವಾಗಿರುತ್ತೆ. ಇನ್ನು ಸಪ್ತಮದಲ್ಲಿರುವಂತಹ ರವಿ ಬುಧನು ಸಪ್ತಮ ಭಾವದಲ್ಲಿ ಇರುತ್ತಾನೆ. ಸೊ ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ, ಸ್ವಲ್ಪ ಜೀವನ ಸಂಗಾತಿ ನಿಮ್ಮ ಮೇಲೆ ಸ್ವಲ್ಪ ಡಾಮಿನೇಟಿಂಗ್ ನೇಚರ್ಗೆ ಅಂದರೆ ಸ್ವಲ್ಪ ದರ್ಪವನ್ನು ತೋರಿಸೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಡಾಮಿನೇಷನ್ ನೇಚರ್ ಅನ್ನೋದು ಬರ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ನೀವು ನೇಚರ್ ಅನ್ನೋದು ಬರ್ತಾ ಇರುತ್ತೆ. ಸೊ ಏನಕ್ಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ನನ್ನ ಕಮೆಂಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ತಾಳ್ಮೆ ಅನ್ನೋದು ಕಳೆದುಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ರೂ ಕೂಡ ಕೆಲವೊಂದು ವಿಷಯಗಳು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದಾರೆ ಅಂದರೆ ಈಗ ನಿಮ್ಮ ಒಳ್ಳೆಯದಕ್ಕೆ ಅಥವಾ ಕೆಲವೊಂದು ವಿಷಯಗಳನ್ನು ಮಾಡೋದಕ್ಕೆ ಅಥವಾ ಚಿಂತನೆ ತಿಳ್ಕೊಂಡು ನೀವು ಈ ವಿಷಯಗಳನ್ನು ಅಪಾರ್ಥಗಳಿಲ್ಲದೆ, ಯಾವುದೇ ರೀತಿ ಮಿಸ್ಕಮ್ಯುನಿಕೇಶನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಒಬ್ಬರು ಅನ್ಯೋನ್ಯತೆಯಿಂದ ಮುಂದುವರಿಯಬೇಕಾಗಿರುತ್ತೆ. ಮುಖ್ಯವಾಗಿ ಇನ್ನು ನೋಟ್ ಮಾಡ್ಕೋಬೇಕಾಗಿರುವಂಥ ಒಂದು ಪಾಯಿಂಟ್ ಏನಪ್ಪ ಅಂದರೆ 6ನೇ ಮನೆಯಲ್ಲಿರುವಂಥ ಶುಕ್ರ. ಶುಕ್ರ ಶುಭಗ್ರಹ, ಪಾಪಸ್ಥಾನವಾಗಿರುವಂತಹ ಋಣರೋಗ ಶತ್ರುಸ್ಥಾನವಾಗಿರುವಂತಹ 11ನೇ ಮನೆಯಲ್ಲಿ ಶುಕ್ರ ಇರೋದು ಅಷ್ಟೊಂದು ಒಳ್ಳೆಯದಲ್ಲ. ಮುಖ್ಯವಾಗಿ ಸ್ತ್ರೀಯರೊಡನೆ ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಅಥವಾ ಒಳ್ಳೆಯ ಪೊಸಿಷನಲ್ಲಿ ಇರುವಂತಹ ಅಧಿಕಾರಿಗಳಾಗಿರುವಂತಹ ಸ್ತ್ರೀಯರಾಗಿರಬಹುದು ಅಥವಾ ಹಾಸ್ಪಿಟಲ್ ಡಾಕ್ಟರ್ಸ್ ಆಗಿರುವಂತಹ ಸ್ತ್ರೀಯರಾಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಿರುವಂಥ ಸ್ತ್ರೀಯರಾಗಿರಬಹುದು, ಸಹೋದ್ಯೋಗಿಗಳಾಗಿರುವಂತಹ ಸ್ತ್ರೀಯರಾಗಿರಬಹುದು. ಇವರೊಂದಿಗೆ ಅವರು ಹೇಳ್ತಾ ಇರುವಂಥ ವಿಷಯಗಳನ್ನು ಕಂಪ್ಲೀಟಾಗಿ ಕೇಳಿದ ಮೇಲೆ ನಿಮ್ಮ ನಿರ್ಧಾರಗಳನ್ನು ಅನವಶ್ಯಕವಾಗಿ ಅವರು ಹೇಳೋದನ್ನು ಅಪೋಸ್ ಮಾಡಿ, ಆರ್ಗ್ಯುಮೆಂಟ್ಸ್ ಮಾಡಿ, ಇದು ಯಾಕೆ ಮಾಡಿಲ್ಲ, ಅದು ಯಾಕೆ ಮಾಡಿಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ ಅನವಶ್ಯಕವಾಗಿ ನೀವು ಅವರೊಂದಿಗೆ ಈ ಜಗಳಗಳು ಅಂದರೆ ತಗೊಳ್ಳೋದು ಅಥವಾ ವಾದ ವಿವಾದಗಳು, ಆರ್ಗ್ಯುಮೆಂಟ್ಸ್ ಬೇಡ. ಯಾಕಂದರೆ ಸ್ತ್ರೀಯರಿಗೆ ನೀವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀರೋ ಅಷ್ಟು ರೆಸ್ಪೆಕ್ಟ್ ನಿಮಗೆ ಮತ್ತೆ ವಾಪಸ್ ಬರ್ಬೋದು. ಬಟ್ ಅವರಲ್ಲಿ ತಪ್ಪುಗಳು ಇರಬಹುದು. ಬಟ್ ಈ ಸಂದರ್ಭದಲ್ಲಿ ಶತ್ರು ಸ್ಥಾನದಲ್ಲಿರುವಂಥ ಶುಕ್ರನ ಕಾರಣದಿಂದ ಅನಾವಶ್ಯಕವಾಗಿ ಅವರೊಂದಿಗೆ ಜಗಳಗಳು, ವಾಗ್ವಾದಗಳು ನಡೆದು ಮತ್ತಷ್ಟು ಸಮಸ್ಯೆಗಳು, ಮತ್ತಷ್ಟು ಮಾನಸಿಕ ಆತಂಕಗಳಿಗೆ ಒಳಗಾಗಬೇಡಿ. ಇಷ್ಟು ಅಷ್ಟಮ ಭಾವದಲ್ಲಿ ಕುಜ ಸಂಚಾರ ಅನ್ನೋದು ಕೆಲವು ಅನಾವಶ್ಯಕವಾಗಿ ಹೇಳಲ್ಲ. ಇದು ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವಾಗ ಹುಷಾರಾಗಿರಬೇಕು. ಯಾಕಂದರೆ ಇಲ್ಲಿ ಅಷ್ಟಮದಲ್ಲಿ ಇರುವಂಥ ಕುಜ ನಿಮ್ಮ ಮೇಲೆ ನಿರಾಧಾರ, ನಿಮ್ಮ ತಪ್ಪಿಲ್ಲದಿದ್ರೂ ಕೂಡ ಕೆಲವೊಮ್ಮೆ ನಿಮ್ಮ ಮೇಲೆ ನಿರಾಧಾರ ಆರೋಪಗಳು ಮಾಡುವುದಕ್ಕೆ, ನಿಂದನೆ ಮಾಡುವುದಕ್ಕೆ, ಅಕ್ಯೂಸ್ ನೀವು ಈ ರೀತಿ ಮಾತಾಡಿದ್ರೂ ಕೂಡ ನೀವು ಈ ರೀತಿ ಮಾತಾಡಿದ್ರಿ ಅಂತ ಹೇಳೋದಕ್ಕೆ ಕೆಲವೊಂದು ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಆದ್ದರಿಂದ ನೀವು ತುಂಬ ನಿಧಾನವಾಗಿ ಸಾಮರಸ್ಯವಾಗಿ ಸ್ತ್ರೀಯರೊಡನೆ ಮಾತುಗಳು ಇಟ್ಕೋಬೇಕಾಗಿರುತ್ತೆ. ಈಗ ನಾವು ನೋಡ್ತಾ ಇದ್ದೀವಿ,
ತುಂಬ ಪ್ರಾಬ್ಲಮ್ಗಳು ಬರ್ತಾ ಇರುತ್ತೆ. ಹಾಗಾಗಿ ನಾವು ಸ್ತ್ರೀಯರನ್ನು ಎಲ್ಲಿ ಗೌರವಿಸ್ತೀವೋ ಅಲ್ಲಿ ಒಳ್ಳೆ ಅವರು ಕೂಡ ನಮ್ಮನ್ನು ಗೌರವಿಸ್ತಾರೆ, ಅವರು ಕೂಡ ಪ್ರೀತಿ ವಿಶ್ವಾಸವನ್ನು ತೋರ್ತಾರೆ. ಹಾಗಾಗಿ ಸ್ತ್ರೀಯರ ರೂಪದಲ್ಲಿ ಹೆಣ್ಣು ದೇವತೆಗಳು ಕೂಡ ಇರ್ತಾರೆ. ಹಾಗಾಗಿ ಸ್ತ್ರೀಯರಿಗೆ ಗೌರವ ಕೊಡೋದನ್ನು ಪ್ರತಿಯೊಬ್ಬರು ಕಲಿಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ಸೆಪ್ಟೆಂಬರಲ್ಲಿ ಕುಂಭರಾಶಿಯವರ ಭವಿಷ್ಯ ಹೇಗಿದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.